Hi friends, welcome to Learning Academy Kannada YouTube channel. ಮೊದಲು ಅವ್ರು ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K S R P police constable ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬರಲಿದೆ. ಓಕೆ, ಹಾಗಾದರೆ ಈ ಒಂದು ನೋಟಿಫಿಕೇಷನ್ ಬಂದುಬಿಟ್ಟು ಕೆ ಎಸ್ ಆರ್ ಪಿ ಆಗಿರ್ಬೋದು, I R B ಆಗಿರ್ಬೋದು, ಇದು battalion wise ನಡೀತಿರುವಂಥ ನಡೆಯುವಂತಹ ಒಂದು ನೋಟಿಫಿಕೇಷನ್ ಆಗಿರ್ತದೆ ಸ್ನೇಹಿತರೆ. ಅದು ಅದು ಸಹ ನಿಮಗೆ ಗೊತ್ತು. ಬಟ್ ಎಲ್ಲರೂ ಎಲ್ಲ ಬೆಟಾಲಿಯನ್ಗೂ ಸಹ ಅಪ್ಲೈ ಮಾಡೋಕ್ಕೆ ಬರಲ್ಲ. ಒಂದು ಒಬ್ಬ ಅಭ್ಯರ್ಥಿಯು ಒಂದು ಬೆಟಾಲಿಯನ್ಗೆ ಬೆಟಾಲಿಯನ್ಗೆ ಮಾತ್ರ ಅಪ್ಲೈಯನ್ನು ಮಾಡಬಹುದು. ಓಕೆ, ಅಥವಾ ಕೆಲವೊಂದು ಬೆಟಾಲಿಯನ್ಗೂ ಸಹ ನೀವು ಅಪ್ಲೈ ಮಾಡಬೇಕಾದ್ರೂ ಬೇರೆ ಬೇರೆ ನೋಟಿ ಅಪ್ಲಿಕೇಶನ್ ಹಾಕಬೇಕಾಗ್ತದೆ ಮತ್ತು ಫೀಸನ್ನು ಸಹ ಭರಿಸಬೇಕಾಗ್ತದೆ. ಹೆಚ್ಚು ಬೆಟಾಲಿಯನ್ಗೆ ಅಪ್ಲೈ ಮಾಡಬೇಕು ಅಂತಂದ್ರೂ ಹೆಚ್ ಕೆ ಆಗಲಿ ನಾನ್ ಹೆಚ್ ಕೆ ಆಗಲಿ ಈ ರೀತಿಯಾಗಿ. ಹಾಗಾಗಿ ಇದರ ಒಂದು ಲಾ ಕಳೆದ ವರ್ಷದ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟಿರುತ್ತೆ, ಆ ಒಂದು ಕಟ್ ಆಫ್ ಆಧಾರದ ಮೇಲೆ ನೀವು ಅಪ್ಲಿಕೇಶನ್ ಹಾಕುವಾಗ ಒಂದು ಈಸಿ ಆಗಲಿ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥದ್ದು. ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿದರೆ ಯಾವ ಬೆಟಾಲಿಯನಲ್ಲಿ ಎಷ್ಟು ಕಟ್ ಆಫ್ ಇದೆ ಎಂಬುದು ನಿಮಗೆ ಸಂಪೂರ್ಣವಾಗಿ ತಿಳಿತಾ ಹೋಗ್ತದೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಅನ್ನುವಂಥ ಮೆಂಬರ್ಶಿಪ್ನ ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲ ಬೆಟಾಲಿಯನ್ ಬಂದುಬಿಟ್ಟು ಐದನೇ ಬೆಟಾಲಿಯನ್ ಮೈಸೂರು. ಇಲ್ಲಿ ಮೇಲ್ ಕ್ಯಾಂಡಿಡೇಟು ಅಂದರೆ ಇದು last year Cutt off ಎಷ್ಟಿತ್ತು, ಕ್ಯಾಟಗರಿ ವೈಸ್ ಕಟ್ ಆಫನ್ನು ನೀವು ನೋಡ್ಬೋದು. ಸರಿಸುಮಾರು ಇದೆಲ್ಲಷ್ಟು ಎಪ್ಪತ್ತು ಅಥವಾ ಎಪ್ಪತ್ತಕ್ಕಿಂತ ಹೆಚ್ಚು ಕಟ್ ಆಫ್ ಆಸುಪಾಸು ಇದೆ ಎಲ್ಲ ಕ್ಯಾಟಗರಿದು. ನೀವು ಯಾವ ಕ್ಯಾಟಗರಿಯಲ್ಲಿ ಬರ್ತೀರಿ ಅದನ್ನು ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಸೆವೆಂತ್ ಬೆಟಾಲಿಯನ್ ಮಂಗಳೂರು. ಇದರ ಒಂದು ಮೇಲ್ ಕ್ಯಾಂಡಿಡೇಟ್ ಕಟ್ ಆಫು, ಫೀಮೇಲ್ದು ಸಹ ಇದೇ ರೇಂಜಲ್ಲೇ ಇರ್ತದೆ ಈ ಬಾರಿ ಕಟ್ ಆಫ್. ಓಕೆ, ಇದು ಕ್ಯಾಟಗರಿ ವೈಸು ಕಟ್ ಆಫ್. ಇಲ್ಲಿಯೂ ಸಹ ಸೇಮ್ ಎಪ್ಪತ್ತೆರಡು ಜಿ ಎಮ್ಮು ಮತ್ತು ಎಸ್ ಸಿ ಎಸ್ ಟಿ ಕಡಿಮೆ ಕಟ್ ಆಫ್ ನಿಂತಿರುವಂಥದ್ದು. ಟೂ ಬಿ ಕಟ್ ಆಫು ಬಹಳ ಕಡಿಮೆ ನಿಂತಿರುವಂಥದ್ದನ್ನು ನೀವು ಗಮನಿಸ್ಬೋದು. ನೆಕ್ಸ್ಟು ಏಯ್ತ್ ಬೆಟಾಲಿಯನ್ ಶಿವಮೊಗ್ಗ. ಇಲ್ಲಿಯ ಒಂದು ಕಟ್ ಆಫನ್ನು ಸಹ ನೀವು ನೋಡಿದರೆ ಸೇಮ್ ಎಲ್ಲ ಒಂದು ಹಿಂದೆ ನೋಡಿರುವಂತಹ ಬೆಟಾಲಿಯನ್ಗೂ ಸಹ ಇಲ್ಲಿ ಒಂದು ಅಥವಾ ಎರಡು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗಿದೆ. ಬಟ್ ಟೂ ಬಿ ಕೆಟಗರಿ ಮಾತ್ರ ಜಾಸ್ತಿ ಕಟ್ ಆಫು ನಿಂತಿರುವಂಥದ್ದನ್ನು ನೀವು ಗಮನಿಸ್ಬೋದು. ಅರವತ್ತೊಂದು ಕಟ್ ಆಫ್, ಅಲ್ಲಿ ಐವತ್ತಾರು ಇತ್ತು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಾವು ನೋಡ್ತಿರುವಂಥ ಬೆಟಾಲಿಯನ್ ಬಂದುಬಿಟ್ಟು ನೈನ್ತ್ ಬೆಟಾಲಿಯನ್ ಬೆಂಗಳೂರು. ಇದು ಸಹ ಮೇಲು ಮತ್ತು ಫೀಮೇಲ್ ಇಬ್ಬರಿಗೂ ಸಂಬಂಧಪಟ್ಟಿರ್ತದೆ. ಬಟ್ ಇದು ಮೇಲ್ ಕ್ಯಾಂಡಿಡೇಟ್ ಕಟ್ ಆಫ್. ಇದರ ಇದರ ಇದರಷ್ಟೇ ಈ ಬಾರಿ ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಬಂದಿರುವಂತಹ ನೋಟಿಫಿಕೇಷನ್ ಒಂದು ಕಟ್ ಆಫ್. ಓಕೆ, ನೆಕ್ಸ್ಟ್ ಎಲ್ಲ ಕ್ಯಾಟಗರಿ ವೈಸ್ ಕಟ್ ಆಫನ್ನು ನೀವು ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಥರ್ಡ್ ಬೆಟಾಲಿಯನ್ ಬೆಂಗಳೂರಿನ ಒಂದು ಕಟ್ ಆಫ್ ನೋಡ್ಬೋದು. ಇದು ಮೇಲು ಮತ್ತು ಫೀಮೇಲ್ ಇಬ್ಬರಿಗೂ ಸಂಬಂಧಪಟ್ಟಿರುವಂತಹ ಕಟ್ ಆಫ್ ಕಟ್ ಆಫ್ ಆಗಿರ್ತದೆ. ಇದೇ ಒಂದು ರೇಂಜಲ್ಲಿ, ಅಂದರೆ ಇದು last year Cutt off. ಈಗ ಇದಕ್ಕೂ ಅದಕ್ಕೂ ಬಹಳ ವ್ಯತ್ಯಾಸ ಬರ್ತದೆ ಸ್ನೇಹಿತರೆ. ಕಟ್ ಆಫ್ಗೆ ಇದಕ್ಕಿಂತ ಕಡಿಮೆಯೂ ನಿಲ್ಬೋದು, ಹೆಚ್ಚು ಸಹ ನಿಲ್ಬೋದು, ಹೇಳೋಕ್ಕಂತೂ ಆಗಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಟೆಂತ್ ಬೆಟಾಲಿಯನ್ ಶಿಗ್ಗಾವಿ ಈ ಒಂದು ಮೇಲು ಮತ್ತು ಫೀಮೇಲ್ ಇರುವಂತಹ ಒಂದು ಕಟ್ ಆಫ್. ಈ ವಿಡಿಯೋವನ್ನು ನೀವು ಪಾಸ್ ಮಾಡಿ ನೀವು ನಿಧಾನವಾಗಿ ಕಟ್ ಆಫನ್ನು ಅನಾಲಿಸಿಸ್ ಮಾಡಬಹುದು. ನೆಕ್ಸ್ಟ್ ಲೆವೆಂತ್ ಬೆಟಾಲಿಯನ್ ಹಾಸನದ ಒಂದು ಕಟ್ ಆಫನ್ನು, ಇದು last year cut off, ಮೇಲು ಮತ್ತು ಫಿಮೇಲ್ ಇಬ್ಬರಿಗೂ ಸಂಬಂಧಪಟ್ಟಿರುವಂತಹ ಕಟ್ ಆಫ್ ಆಗಿರ್ತದೆ. Okay, next I R B ಅಂದರೆ ಇಂಡಿಯನ್ ರಿಸರ್ವ್ ಬೆಟಾಲಿಯನ್ ವಿಜಯಪುರದ ಒಂದು ಕಟ್ ಆಫನ್ನು ನೋಡ್ಬೋದು. ಜಿ ಎಮ್ ಎಪ್ಪತ್ತೈದು, ಟು ಎ ಎಪ್ಪತ್ತ್ಮೂರು, ಟು ಬಿ ಅರವತ್ತೆಂಟು, ತ್ರೀ ಎ ಎಪ್ಪತ್ತ್ಮೂರು, ತ್ರೀ ಬಿ ಎಪ್ಪತ್ನಾಲ್ಕು, ಕ್ಯಾಟಗರಿ ಒನ್ ಎಪ್ಪತ್ತು, ಎಸ್ ಟಿ ಎಪ್ಪತ್ತು, ಎಸ್ ಸಿ ಅರವತ್ತೇಳು, ಈ ರೀತಿಯಾದಂತಹ ಕಟ್ ಆಫ್ಗಳು ನಿಂತಿರುವಂಥದ್ದನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ, ಅಂದರೆ last year notification ಯಾವಾಗ ಬಂದಿತ್ತು ಅದರ ಒಂದು battalion wise cut off ಆಗಿರ್ತದೆ. ಇದಕ್ಕೆ ಸಂಬಂಧಿಸಿರುವಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಾದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಇದಕ್ಕೆ ಸಂಬಂಧಿಸಿರುವಂಥ ಏನಾದರೂ ಡೌಟ್ ಇದ್ದರೆ ಇದಕ್ಕೆ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.